ಚಲೋ ಸುದ್ದು.
ಹರಿಹರಕ್ಕೆ ಲಭ್ಯವಾಗಿರುವ ಪಿಎಂ ಶ್ರೀ ಯೋಜನೆಯು ಭಾರತ ಸರ್ಕಾರದಿಂದ ಪ್ರಾರಂಭಿಸಲಾದ ಒಂದು ಮಹತ್ವದ ಯೋಜನೆಯಾಗಿದೆ. ಇದು ದೇಶಾದ್ಯಂತ ಸುಮಾರು ಶಾಲೆಗಳನ್ನು ಅಭಿವೃದ್ಧಿಪಡಿಸುವ ಮತ್ತು ಮೇಲ್ದರ್ಜೆಗೆ ಏರಿಸುವ ಗುರಿಯನ್ನು ಹೊಂದಿದೆ. ಹೌದು ವೀಕ್ಷಕರ, ಪಿಎಂ ಶ್ರೀ ಯೋಜನೆಯು ಹರಿಹರ ನಗರದ ಜೆಸಿ ಎಕ್ಸ್ಟೆನ್ಷನ್ ಎಚ್ಎಸ್ ಬಡಾವಣೆ ಸರ್ಕಾರಿ ಉರ್ದು ಪ್ರಾಥಮಿಕ ಶಾಲೆಗೆ ಪಿಎಂ ಶ್ರೀ ಯೋಜನೆ ಲಭ್ಯವಾಗಿರುವ ಕಾರಣ ಇಂದು ಶಾಲೆಯ ಎಲ್ಲ ಮಕ್ಕಳೊಂದಿಗೆ ಹಾಗೂ ಶಾಲೆಯ ಶಿಕ್ಷಕರೆಲ್ಲರೂ ಹಾಗೂ ಎಸ್ಡಿಎಂಸಿ ಅಧ್ಯಕ್ಷರು ಮತ್ತು ಸದಸ್ಯರೆಲ್ಲರೂ ಸೇರಿ ಜಾಥವನ್ನ ಏರ್ಪಡಿಸಿದ್ದರು. ಈ ಜಾಥಾವು ಶಾಲೆಯಿಂದ ಪ್ರಾರಂಭಗೊಂಡು ಹೊಸ ಕ್ಯಾಂಪ್, ಬೆಂಕಿ ನಗರ, ಇಂದಿರಾನಗರ ಮೂಲಕ ಟ್ಯಾಂಕಿ ಲೇಔಟ್, ಎಚ್ಎಸ್ ಬಡಾವಣೆಯ ಬೀದಿಗಳಲ್ಲಿ ಎಲ್ಕೆಜಿ ಮತ್ತು ಯುಕೆಜಿ ದಾಖಲಾತಿ ಮಾಡಿಸುವ ಬಗ್ಗೆ ಮಕ್ಕಳು ತಮ್ಮ ಮೃದುವಾದ ಧ್ವನಿಗಳಿಂದ ಘೋಷಣೆ ಕೂಗುವುದರ ಮೂಲಕ ಶಾಲೆಗೆ ಹೋಗುವ ಶಾಲೆಗೆ ಗೈರು ಹಾಜರಾಗುವ ಮಕ್ಕಳ ಪೋಷಕರಿಗೆ ಅರಿವು ಮೂಡಿಸಿ ಆಂದೋಲನ ಜಾಥವನ್ನು ನಡೆಸಿ ಶಾಲೆಗೆ ಕೊನೆಗೊಳಿಸಿದರು. ವರದಿ ಎಸ್ಆರ್ ಕಣವಿ, Ashwamedha Kannada news, Harihara.